ಅಲ್ಲೇ ಎಲ್ಲ ವ್ಯವಸ್ಥೆ ಮಾಡಿ ಹೆಣ್ಮಕ್ಳಿಗೆ ಕಾಯಕ್ ನಿಮಗೆ ಬರ್ತಿಲ್ಲ, ಇಲ್ಲೇನ್ ಕಾಯ್ತೀರಿ ನಮ್ಗೆ ಬಂದ?
ಸರ್ ಸುಮ್ಮನೆ ಸ್ವಲ್ಪ
ಅಲ್ಲ, ಇಲ್ಲ ಇಲ್ಲ, ನೀವು ಇಲ್ಲೇ ಕುತ್ಕೊಂಡು ಮಾತಾಡೋದು ನಮ್ಗೆ. ಅವ್ರು ನಮ್ಗೆ ಅಲ್ಲಿ ಬಿಟ್ಟಿಲ್ಲ ಅಂದ್ರೆ ಇಲ್ಲೂ ಬಿಡಾತಿಲ್ಲ ಸಾಹೇಬ್ರ.
ಭರತ್ ಹಿಂದೆ ಬಾರೋ.
ಇವಾಗ ನೋಡಿ, ಯಾವುದೇ ಒಂದು ಪ್ರತಿ ಒಂದು ಪ್ರತಿಭಟನೆ ಆದಂತ ಸಂದರ್ಭದಲ್ಲಿ, ಆಯ್ತಾ, ಆಫೀಸರ್ಸ್ ಇರ್ತಾರೆ, ಅವ್ರು ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಆ ಪ್ರಕಾರ ಮಾಡ್ತಾರೆ, ಆಯ್ತಾ?
ಸಾಹೇಬ್ರ ನೋಡ್ರಿ, ತಪ್ಪದು ಇಲ್ಲಿ ಬಂದ್ ನಿಂತ್ಕೊಂಡು. ಆಯ್ತು, ಈಗ ಬಂದ ತಕ್ಷಣ ಇಲ್ಲಿ ನಿಂತ್ರಿ, ಇವ್ರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ಈಗ ಬನ್ನಿ, ನಾನು ಬಂದಿದ್ದೀನಲ್ಲ, ಇವಾಗ ಅಲ್ಲಿ ಬಂದಾಗ ಇಲ್ಲಿ ಕರ್ಕೊಂಬಂದೆ.
ನೀವು ಬರ್ರಿ ಸರ್, ನೀವು ಇಲ್ಲೇ ಮಾತಾಡೋಣ. ಅವ್ರು ನಮಗ್ ಬಿಟ್ಟಿಲ್ಲ ಅಂದ್ರೆ ಬೇಡ.
ಸರ್, ಆಫೀಸರ್ ಇನ್ಸ್ಟ್ರಕ್ಷನ್ ಅಂದ್ರೆ ಅದು ಬಟ್ಟೆ ಬಿಚ್ಚಿ ಹೊಡಿಯುದಾ? ರಗಡ್ ಜನ ಕಂಪ್ಲೇಂಟ್ ಕೊಡ್ತಾರೆ ಸರ್, ರಗಡ್ ಜನ ಕಂಪ್ಲೇಂಟ್ ಕೊಡ್ತಾರೆ ಸರ್.
ಅಲ್ಲ ಮೇಡಮ್, ಅದಾಗಿಲ್ಲ. ಈಗ ನೋಡಿ, ಮಿಸ್ಇನ್ಫಾರ್ಮೇಶನ್ ನಾನ್ ಕೇಳಕ್ ರೆಡಿ ಇಲ್ಲ. ಅಲ್ಲ, ಕೇಳೋರ್ಗು ಕೇಳಿ, ಅಲ್ಲ ಹೇಳೋರ್ಗು ಕೇಳಿ, ಕೇಳಿ ಒಂದ್ ನಿಮಿಷ.
ಕಂಪ್ಲೇಂಟ್ ಒಂದರ ಮಾಡಿರ? ಇದು ಮುದ್ದಾಮ ರಾಜಕೀಯವಾಗಿ ಮಾಡ್ತಾ ಇರೋದು ಸರ್. ಇದು
ಅಲ್ಲ, ಯಾರೋ ಒಬ್ಬ ಹೆಣ್ಮಕ್ಳನ್ನ
ಬಟ್ಟೆ ಬಿಚ್ಚಿ ಹೊಡೆದಿದ್ದಾರೆ
ರಾಜಕೀಯವಾಗಿ ಮುದ್ದಾಮ್ ಮಾಡ್ತಾ ಇರೋದು
ಕೊಟ್ಟಾಗ
ಅನ್ನೋದು ಸುಳ್ಳು.
ಸರ್.
ಸಾಹೇಬ್ರೆ,
ಬಚ್ಚೆ ಬಟ್ಟೆ ಬಿಚ್ಚಿ ಹೊಡೆದಿದ್ದಾರೆ ಅನ್ನೋದು ಸುಳ್ಳು. ಅದನ್ನ ನಾವೆಲ್ಲ ವೆರಿಫೈ ಮಾಡಿದೀವಿ.
ಆಯ್ತಂದ್ರೆ ಸರ ಇದಾತಂದ್ರೆ ಸರ ಪ್ಯಾರಲ್
ಅದೇನಿದೆ ಅದನ್ನ ನಾನು ಹೇಳ್ತೀನಿ, ನಿಮ್ಗೆ ಬ್ರೀಫ್ ಮಾಡ್ತೀನಿ.
ಸರ
ಪೊಲೀಸ್
ಇವಾಗ ನಿಮಗೂ ಕೂಡ ಮಾಹಿತಿ ಕೊಡ್ತೀನಿ.
ಸರ
ವಿಜಾಪುರದಾಗ ಪ್ಯಾರಲ್ ಪೊಲೀಸ್ ಸ್ಟೇಷನ್
ಸರ್, ನೀವು
ಹೌದಾ?
ನಡೆಸ್ತಾರೆ, ಅದು ಸುಳ್ಳ.
ನೀವು ಯಾರಿಗೋ
ಅಲ್ಲ, ಇಲ್ಲಿ ಯಾರೋ
ಪ್ಯಾರಲ್ ಪೊಲೀಸ್ ಸ್ಟೇಷನ್
ಒತ್ತಡ ಒತ್ತಡ
ಒಬ್ಬ ಹೆಣ್ಮಗಳು ನಡೆಸ್ತಾ
ನಡೆಸ್ತಾರ,
ಒತ್ತಡದಿಂದ ಮಾಡ್ತಾ ಇದ್ದೀರಿ ಸರ್ ನೀವು.
ಇದ್ದಾಳ
ಯಾರಿದಾರಲ್ಲ ಅವರು ಇದ್ರ ಹಿಂದೆ ಕುಮ್ಮಕ್ಕು ಪ್ಯಾರಲ್ ಪೊಲೀಸ್ ಸ್ಟೇಷನ್
ಅಲ್ಲ, ಬನ್ನಿ, ಅದನ್ನೇ ಹೇಳಿ, ಮಾತಾಡಿ. ನೀವು
ಸರ.
ನಡೆಸ್ತಾ
ಇಲ್ಲೇ ಇದ್ದೀನಿ.
ಇಲ್ಲಿ ಇಲ್ಲಿ ಒಬ್ಬ ಹೆಣ್ಮಗಳ ಪೊಲೀಸ್ ಸ್ಟೇಷನ್ ನಡೆಸ್ತಾ ಇದ್ದಾಳೆ.
ಇದಾರಲ್ಲ,
ಇದು ಇದು ಯಾವ ರೀತಿ ನಮ್ಗೆ?
ಯಾವ ರೀತಿ ಇದು?
ಯಾವ ನೀವು ಬರ್ರಿ, ಕೂಡ್ರಿ ಇಲ್ಲೇ, ಕೂಡ್ರಿ ಇಲ್ಲೇ.
ಇದೇ ಇಲ್ಲಿ ಬನ್ನಿ ಸಾಹೇಬ್ರೆ.
ಇಲ್ಲೇ ಕೂಡೋಣ, ಇಲ್ಲೇ ಕೂತ್ರೆ ನಾವು ಮಾತಾಡೋದು. ಯಾಕ್ರಿ ಇಲ್ಲಿ ನಮಗ್ ನಿಲ್ಸಿದ್ರೆ ಹೆಂಗ್ ನೀವು ಹಂಗಂದ್ರೆ? ನಾವಿಲ್ಲಿ ಬಂದ ತಕ್ಷಣ ಪೊಲೀಸರು ನಿಲ್ಸಿದ್ರೆ ಹೆಂಗ್ ನೀವು?
ಇಲ್ಲ ಇಲ್ಲ ಮೇಡಮ್.
ನೋಡ್ರಿ, ಇಲ್ಲೇ ಇಬ್ರು ನಿಂತ್ಕೊಂಡ್ರು, ಅವ್ರು ಹೇಳ್ತಾ ಇದಾರೆ, ಇನ್ಸ್ಟ್ರಕ್ಷನ್ ಕೊಡ್ತಾ ಇದಾರೆ ಅವರಿಗೆ, ನೀವ್ ಇಲ್ಲೇ ನಿಲ್ರಿ ಅಂತ ಹೇಳ್ತಾ ಇದಾರೆ ಅವರು.
ಒಳಗ್ ಬರ್ಬೇಡ್ರಿ ಅಂತ ಹೇಳ್ತಾ ಇದ್ದಾರೆ.
ನೋಡ್ರಿ, ನಿಮ್ಮ ನಿಮ್ಮ ಪೊಲೀಸ್
ಅಲ್ಲ, ತಪ್ಪಲ್ಲ, ನಾವ್ ಇದ್ದೀರಿ. ನಾಳೆ ನೋಡ್ರಿ, ಪರಿಸ್ಥಿತಿ ಬಹಳ ಕಷ್ಟ ಆಗ್ತೈತಿ.
ಈ ಕಾಂಗ್ರೆಸ್ ಸರ್ಕಾರದಾಗ ಇದ ನಡೆದ್ ಬಿಟ್ಟೈತಿ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ನೋಡ್ರಿ, ನೀವೆಲ್ಲ ಅಧಿಕಾರಿಗಳು ಅದೀರಿ ಅಂತ.
ಡೈಲಿ ಮೇಯರ್ ಆದ್ರೆ ಇದ ನಡೆದೈತಿ.